ಎಲ್ರಿಗೂ ನಮಸ್ಕಾರ. infostream vlogs YouTube ಚಾನಲ್ಗೆ ಪ್ರತಿಯೊಬ್ಬರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಯಾವುದೇ ಗ್ಯಾರಂಟಿ ಇಲ್ಲದೆ ಪಶು ಕಿಸಾನ್ ಕ್ರೆಡಿಟ್ ಕಾರ್ಡ್ನಿಂದ ಯಾವ ರೀತಿ ಸಾಲದ ಸೌಲಭ್ಯಗಳನ್ನು ಪಡ್ಕೊಂಡು ಹೈನುಗಾರಿಕೆ ಇರ್ಬೋದು ಅಥವಾ ಕುರಿ meke ಸಾಕಾಣಿಕೆಯಲ್ಲಿ ನೀವು ಹೆಚ್ಚು ಆದಾಯವನ್ನು ಗಳಿಸ್ಕೋಬೋದು ಅಂತ ನೋಡ್ತಾ ಹೋಗೋಣ. ಈ ವಿಡಿಯೋದಲ್ಲಿ ನಾವು ಪಶು ಕಿಸಾನ್ ಕ್ರೆಡಿಟ್ ಕಾರ್ಡ್ಗೆ ಯಾವ ರೀತಿ ಅಪ್ಲೈ ಮಾಡಬೇಕು, ಇದರಿಂದ ರೈತರಿಗಾಗುವಂಥ ಲಾಭಗಳೇನು ಹಾಗೂ ಯಾವ ಯಾವ ದಾಖಲೆಗಳು ಪಶು ಕಿಸಾನ್ ಕ್ರೆಡಿಟ್ ಕಾರ್ಡ್ಗೆ ನೀವು ನೋಂದಾಯಿಸ್ಕೋಬೇಕು ಅಂತಂದರೆ ಬೇಕಾಗುತ್ತೆ ಅಂತ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಮಾಹಿತಿನ ತಿಳ್ಕೊತ ಹೋಗೋಣ. ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಇದೇ ರೀತಿ ಇನ್ಫಾರ್ಮೇಟಿವ್ ಕಂಟೆಂಟ್ಗಳಿಗೋಸ್ಕರ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ಸ್ಕೀಮ್ನಲ್ಲಿ ಅಂದರೆ ಪಶು ಕಿಸಾನ್ ಕ್ರೆಡಿಟ್ ಕಾರ್ಡ್ ಯೋಜನೆಯಡಿ ಜಾನುವಾರು ಮಾಲೀಕರು ಅಂದರೆ hasu ಇರ್ಬೋದು, ಕೋಳಿ ಇರ್ಬೋದು, ಅದರ ಮಾಲೀಕರು ಮೂರು ಲಕ್ಷದವರೆಗೆ ಸಾಲವನ್ನು ಪಡೆಯೋದಕ್ಕೆ ಅರ್ಹರಾಗಿರ್ತಾರೆ. ಮತ್ತು ಒಂದು ಪಾಯಿಂಟ್ ಆರು ಲಕ್ಷ, ಒಂದು ಲಕ್ಷದ ಅರವತ್ತು ಸಾವಿರದವರೆಗೂ ಕೂಡ ನೀವೇನಾದ್ರೂ ಸಾಲ ಪಡಿಬೇಕು ಅಂತಂದರೆ ಯಾವುದೇ ಖಾತರಿ ಇಲ್ಲದೆ ಸಾಲನ ಕೊಡ್ತಾರೆ. ಅಂದರೆ ನಿಮ್ಮ ಹತ್ರ ಜಮೀನು ಇದೆಯೋ ಇಲ್ವೋ, ನೀವು ರೀಪೇ ಮಾಡೋದಕ್ಕೆ ನಿಮಗಾಗುತ್ತೋ ಇಲ್ವೋ ಅಂತ ಏನು ಮಾಡ್ತಾರೆ, ನಿಮ್ಮ ಜಮೀನು ಇರ್ಬೋದು, ಅಡಮಾನ ಇಟ್ಕೊಳೋದು ಅಂಥದ್ದು ಅದನ್ನೆಲ್ಲ ಮಾಡ್ತಾರೆ. ಆದರೆ ಈ ಒಂದು ಯೋಜನೆಯಡಿ ಯಾವುದೇ ಖಾತರಿ ಇಲ್ಲದೆ ನಿಮಗೆ ಒಂದು ಲಕ್ಷದ ಅರವತ್ತು ಸಾವಿರದವರೆಗೂ ಕೂಡ ನಿಮಗೆ ಲೋನನ್ನು ಕೊಡ್ತಾರೆ. ಭಾರತೀಯ ಸರ್ಕಾರವು ಎಲ್ಲ ಪಶುಸಂಗೋಪನಾ ರೈತರ ಅನುಕೂಲಕ್ಕಾಗಿ ಪಶು ಕಿಸಾನ್ ಕ್ರೆಡಿಟ್ ಕಾರ್ಡನ್ನು ಪ್ರಾರಂಭಗೊಳಿಸಿತು. ಈ ಕಾರ್ಡ್ನಿಂದ ದೇಶದಲ್ಲಿರುವಂತಹ ಪಶು ಸಂಗೋಪನೆ ವ್ಯಾಪಾರಿಗಳು ಅವರ ಲಾಭವನ್ನು ಹಾಗೂ ಆದಾಯಗಳನ್ನು ಹೆಚ್ಚಿಸಿಕೊಳ್ಳೋದಕ್ಕೋಸ್ಕರ ಭಾರತೀಯ reserve bank R B I pashu kisan credit card ಸೇವೆಯನ್ನು ಪಶುಸಂಗೋಪನೆ ಮತ್ತು ಮೀನುಗಾರಿಕೆ ಸಂಬಂಧಿಸಿದ ಭಾಳಷ್ಟು ಚಟುವಟಿಕೆಗಳಿಗೆ ದುಡಿಯುವ ಬಂಡವಾಳದ ಅವಶ್ಯಕತೆಗಳಿಗಾಗಿ ವಿಸ್ತರಿಸಲು ನಿರ್ಧರಿಸಿತು. ಅಂದರೆ ನೀವೇನಾದ್ರೂ ಪಶುಸಂಗೋಪನೆ ಮಾಡೋದಿದ್ರೆ ಅಥವಾ ಮೀನುಗಾರಿಕೆನ ಮಾಡೋದಿದ್ರೆ ನೀವು ಈ ಪಶು ಕಿಸಾನ್ ಕ್ರೆಡಿಟ್ ಕಾರ್ಡನ್ನು ಯೂಸ್ ಮಾಡ್ಕೋಬೋದು. ಪಶು ಕಿಸಾನ್ ಕ್ರೆಡಿಟ್ ಕಾರ್ಡ್ ಯೋಜನೆಯ ವೈಶಿಷ್ಟ್ಯಗಳನ್ನ ನೋಡ್ತಾ ಹೋದರೆ ಜಾನುವಾರು ಮಾಲೀಕರಿಗೆ ಮೂರು ಲಕ್ಷ ರೂಪಾಯಿವರೆಗೂ ಕೂಡ ಸಾಲವನ್ನು ಪಡೆಯೋದಕ್ಕೆ ಅರ್ಹತೆ ಇರುತ್ತೆ, ಯಾರಿಗೆ ಈ ಒಂದು ಕ್ರೆಡಿಟ್ ಕಾರ್ಡನ್ನು ಹೊಂದಿರುವಂಥವ್ರು. ಮತ್ತು ಈ ಒಂದು ಯೋಜನೆಯಡಿ ನಿಮ್ಮ ಹತ್ರ ಎಮ್ಮೆಗಳಿದ್ದರೆ ಒಂದು ಎಮ್ಮೆಗೆ ಅರುವತ್ತು ಸಾವಿರದ ಇನ್ನೂರ ನಲವತ್ತೊಂಬತ್ತು ರೂಪಾಯಿ, ಪ್ರತಿ ಹಸುವಿಗೆ ನಲವತ್ತು ಸಾವಿರದ ಏಳ್ನೂರ ಎಂಬತ್ತ್ಮೂರು ರೂಪಾಯಿ, ಮೊಟ್ಟೆ ಇಡುವಂಥ ಕೋಳಿಗೆ ಏಳ್ನೂರ ಇಪ್ಪತ್ತು ರೂಪಾಯಿ, ಕುರಿ ಅಥವಾ ಮೇಕೆಗಳಿಗೆ ನಾಲ್ಕು ಸಾವಿರದ ಅರವತ್ತ್ಮೂರು ರೂಪಾಯಿ ಕೊಡ್ತಾರೆ.
ಒಟ್ಟು ಒಂದು ಪಾಯಿಂಟ್ ಆರು ಲಕ್ಷ, ಒಂದು ಲಕ್ಷದ ಅರವತ್ತು ಸಾವಿರ ರೂಪಾಯಿವರೆಗೆ ಸಾಲ ಪಡೆಯೋದಕ್ಕೆ ನಿಮಗೆ ಯಾವುದೇ ಖಾತರಿಯ ಅವಶ್ಯಕತೆ ಇರೋದಿಲ್ಲ. ಈಗಿನ ಪರಿಸ್ಥಿತಿಯಲ್ಲಿ ಬ್ಯಾಂಕ್ಗಳನ್ನ ನೋಡ್ತಾ ಹೋದರೆ ಅವರು ಏಳು ಪರ್ಸೆಂಟ್ ಬಡ್ಡಿಗೆ ನಿಮಗೆ ಸಾಲನ ಕೊಡ್ತಾರೆ. ಆದರೆ ನಿಮ್ಮ ಹತ್ರ ಏನಾದ್ರೂ pashu kisan credit card ಇದ್ದರೆ ನಿಮಗೆ ಬರೀ ನಾಲ್ಕು ಪರ್ಸೆಂಟ್ಗೆ ನಿಮಗೆ ಸಾಲನ ಕೊಡ್ತಾರೆ. ನಾಲ್ಕು ಪರ್ಸೆಂಟ್ ಅಂದರೆ ನಿಮಗೆ ಮೂರು ಪರ್ಸೆಂಟ್ ಬಡ್ಡಿ ಉಳಿತಾಯ ಆಯಿತು. ಆದರೆ ಇವ್ರದ್ದು ಏನು ಕಂಡೀಷನ್ ಅಂತಂದರೆ, ನೀವು ಏನು ಸಾಲನ ಪಡೆದಿರ್ತೀರಲ್ವ, ಮೂರು ಲಕ್ಷ ರೂಪಾಯಿವರೆಗೂ ನೀವು ಸಾಲನ ತೊಗೋಬೋದು ಈ ಒಂದು ಯೋಜನೆಯಡಿ. ಆ ಮೂರು ಲಕ್ಷ ರೂಪಾಯಿ ಸಾಲ ಏನಾದರೂ ನೀವು ತಾಂಡಿದ್ರೆ ಬಡ್ಡಿ ಸಮೇತ ನೀವು ಐದು ವರ್ಷದೊಳಗಡೆನೆ ಕಟ್ಟಬೇಕು. ಐದು ವರ್ಷದೊಳಗಡೆ ಏನಾದ್ರೂ ಕಟ್ತಿದ್ರೆ, ಟೈಮ್ ಟೈಮಿಗೆ ನೀವು ಕಟ್ತಾ ಹೋದರೆ ಶೇಕಡ ಮೂರರಷ್ಟು ನಿಮಗೆ ಕೇಂದ್ರ ಸರ್ಕಾರ ರಿಯಾಯಿತಿನ ಕೊಡ್ಬೋದು. ಅಂದರೆ ನೀವು ಟೈಮ್ ಟೈಮಾಗಿ ಕಂತು ಕಂತಾಗಿ ನೀವು ಬಡ್ಡಿ ಸಮೇತ ಹಣವನ್ನು ನೀವು ವಾಪಸ್ ಕಟ್ತಾ ಹೋಗ್ತಾ ಇದ್ದರೆ ನಿಮಗೆ ಮೂರು ಪರ್ಸೆಂಟಷ್ಟು ರಿಯಾಯಿತಿನ ಕೊಡ್ಬೋದು. ಪಶು ಕಿಸಾನ್ ಕ್ರೆಡಿಟ್ ಕಾರ್ಡ್ಗೆ ನೀವು ಅರ್ಜಿ ಹಾಕಬೇಕು ಅಂತಂದರೆ ಯಾವ ಯಾವ ದಾಖಲೆಗಳು ಬೇಕಾಗುತ್ತೆ ಅಂದರೆ, pashu kisan credit card ಅರ್ಜಿಯನ್ನು ನೀವು ಯಾವುದಾದ್ರೂ ಬ್ಯಾಂಕ್ಗಳಿಗೆ ಹೋಗಿ ಸರಿಯಾದ ರೀತಿಯಲ್ಲಿ ಭರ್ತಿ ಮಾಡಬೇಕು. ಭೂ ದಾಖಲೆಗಳನ್ನು ಕೊಡಬೇಕಾಗತ್ತೆ, ಅಂದರೆ ನಿಮ್ಮ ಜಮೀನಿನ ದಾಖಲೆಗಳನ್ನ ಕೊಡಬೇಕು. ಪ್ರಾಣಿಗಳ ಆರೋಗ್ಯ ಪ್ರಮಾಣ ಪತ್ರ, ಈ ಒಂದು ಪ್ರಮಾಣ ಪತ್ರನ ನೀವು ಸರ್ಕಾರಿ ಡಾಕ್ಟರ್ ಇರ್ತಾರಲ್ಲ ಅವ್ರನ್ನ ಕರೆಸಿ ನಿಮ್ಮ ಹಸುಗಳನ್ನು ಅಥವಾ ನಿಮ್ಮ ಕುರಿ ಮೇಕೆಗಳನ್ನು ತಪಾಸಣೆ ಮಾಡಿಸಿ ಆರೋಗ್ಯದ ಪ್ರಮಾಣ ಪತ್ರನ ಕೊಡಬೇಕಾಗತ್ತೆ. ಪ್ರತಿಯೊಂದು ಹಸುಗೂ ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ಪ್ರಮಾಣ ಪತ್ರನ ಕೊಡಬೇಕಾಗತ್ತೆ. ಪಾಸ್ಪೋರ್ಟ್ ಸೈಜ್ನ ಭಾವಚಿತ್ರ ಅಂದರೆ ಪಾಸ್ಪೋರ್ಟ್ ಸೈಜ್ ಫೋಟೋ ನಿಮ್ಮದು ಕೊಡಬೇಕಾಗತ್ತೆ. ಆಧಾರ್ ಕಾರ್ಡಿನ ಡೀಟೇಲ್ಸ್ಗಳನ್ನ ಕೊಡಬೇಕಾಗತ್ತೆ. ಪಾನ್ ಕಾರ್ಡ್ ಡೀಟೇಲ್ಸ್ ಕೊಡಬೇಕು. ಮತದಾರರ ಗುರುತಿನ ಚೀಟಿ, ವೋಟರ್ I ಡಿನ ಕೊಡಬೇಕು. ಮತ್ತು ಬ್ಯಾಂಕ್ ಖಾತೆ ವಿವರ ಕೊಡಬೇಕು. ಬ್ಯಾಂಕ್ ಖಾತೆ ವಿವರ ಯಾಕೆ? ನಿಮಗೆ ಹಣ ಬಂದು ಅದೇ ಬ್ಯಾಂಕ್ ಖಾತೆಗೆ ಬೀಳೋದ್ರಿಂದ ಬ್ಯಾಂಕ್ ಖಾತೆ ವಿವರವನ್ನು ಯಾರು ಮನೆ ಹೆಡ್ಡಿರ್ತಾರೆ ಅವ್ರದ್ದು ಖಾತೆ ವಿವರನ ಕೊಟ್ಟರೆ ಆಗುತ್ತೆ. ಪಶು ಕಿಸಾನ್ ಕ್ರೆಡಿಟ್ ಕಾರ್ಡ್ನ ಪಡೆಯೋದಕ್ಕೆ ನಿಮಗೆ ಏನೇನು ಅರ್ಹತೆ ಇರಬೇಕು ಅಂತ ನೋಡ್ತಾ ಹೋದರೆ, ನೀವು ರೈತರಾಗಿದ್ದರೆ, ಜಾನುವಾರು ಮಾಲೀಕರು ಮತ್ತು ಮೀನು ಕೃಷಿಕರಾದಂತಹ ಆರ್ಥಿಕವಾಗಿ ದುರ್ಬಲ ವರ್ಗಗಳಿಗೆ ಸೇರಿದ ವ್ಯಕ್ತಿಗಳು ಪಶು ಕಿಸಾನ್ ಕ್ರೆಡಿಟ್ ಕಾರ್ಡ್ಗೆ ಅರ್ಜಿನ ಸಲ್ಲಿಸ್ಬೋದು. ನೀವು ಬ್ಯಾಂಕ್ಗೆ ಹೋಗಿ ಅಲ್ಲಿ ಅವ್ರು ಕೇಳುವಂಥ ದಾಖಲೆಗಳನ್ನು ಕೊಟ್ಟು ಒಂದು ಅರ್ಜಿನ ಫಿಲ್ ಮಾಡಿದ್ರೆ ನೀವು ಆ ಒಂದು ಯೋಜನೆಗೆ ಅರ್ಹರ ಇಲ್ವೋ ಅಂತ ಅವರು ಪರಿಶೀಲನೆ ಮಾಡಿ ತಿಳಿಸ್ತಾರೆ. ಆಮೇಲೆ ನಿಮಗೆ ಪಶು ಕಿಸಾನ್ ಕ್ರೆಡಿಟ್ ಕಾರ್ಡ್ನ ಕೊಡ್ತಾರೆ. ಆ ಕ್ರೆಡಿಟ್ ಕಾರ್ಡನ್ನು ಯೂಸ್ ಮಾಡಿಕೊಂಡು ನೀವು ಮೂರು ಲಕ್ಷದವರೆಗೂ ಸಾಲ ಪಡಿಬೋದು ಹಾಗೂ ಒಂದು ಲಕ್ಷದ ಅರವತ್ತು ಸಾವಿರದವರೆಗೂ ನೀವು ಖಾತರಿ ಇಲ್ಲದೆ ಲೋನನ್ನು ಪಡ್ಕೋಬೋದು. ಆದರೆ ಒಂದನ್ನು ನೆನ್ಪಿಟ್ಕೊಳ್ಳಿ, ಐದು ವರ್ಷದೊಳಗಡೆ ನೀವು ಆ ಲೋನನ್ನು ತೀರಿಸಲೇಬೇಕಾಗುತ್ತೆ ಬಡ್ಡಿ ಸಮೇತ. ನೀವೇನಾದ್ರೂ ಮೀನು ಸಾಕಾಣಿಕೆ ಮಾಡ್ತಾಯಿದ್ರೆ ನಿಮ್ಮ ಹತ್ರ ಮೀನು ಸಾಕಾಣಿಕೆ ಪರವಾನಗಿ ಇರಬೇಕು. ಹಂಗಾದರೆ ಮಾತ್ರ ನೀವು ಈ ಯೋಜನೆಗೆ ಅಪ್ಲೈ ಮಾಡ್ಬೋದು. ಈ ವಿಡಿಯೋದಲ್ಲಿ ನಾವು pashu kisan credit card ಬಗ್ಗೆ ತಿಳ್ಕೊಂಡ್ವಿ. ಇದೇ ರೀತಿ ಇನ್ಫಾರ್ಮೇಟಿವ್ ವಿಡಿಯೋಗಳಿಗೋಸ್ಕರ ಮತ್ತು ರೈತ ಚಟುವಟಿಕೆಗಳ ವಿಡಿಯೋಗಳಿಗೋಸ್ಕರ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದ.